Nagu Adige Manege ಸ್ವಾಗತ. ಇವತ್ತು ನಾವು ಮಾಡ್ತಾಯಿದ್ದೀವಿ ಒಂದು ಸ್ವೀಟ್ ರೆಸಿಪಿ, ಅದೇ ಲಕೋಟೆ ಹೋಳಿಗೆ. ಲಕೋಟೆ ಹೋಳಿಗೆಗೆ 1 ಕಪ್ ಚಿರೋಟಿ ರವೆ, ಅರ್ಧ ಕಪ್ ಮೈದಾ ಹಿಟ್ಟು, ಕಲರ್ಗೆ ಸ್ವಲ್ಪ ಅರಿಶಿನ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಇದನ್ನು ಚಪಾತಿ ಹಿಟ್ಟು ಕಲಿಸ್ಕೊತೀವಲ್ಲ ಆ ಥರ ಕಲಿಸ್ಕೊಳ್ಳೋಣ. ನೋಡಿ, ಇಷ್ಟು ಸ್ಮೂತಾಗಿದ್ದರೆ ಸಾಕು. ನೋಡಿ, ಇದನ್ನು 2 ಗಂಟೆ ಟೈಮು ನೆನೆಯೋಕೆ ಬಿಡೋಣ. ಇದು 2 ಗಂಟೆ ಟೈಮ್ ನೆನೀಲಿ. ಅಷ್ಟೊತ್ತಿಗೆ ನಾವು ಫಿಲ್ಲಿಂಗಿಗೆ ರೆಡಿ ಮಾಡ್ಕೊಳ್ಳೋಣ. ಫಿಲ್ಲಿಂಗಿಗೆ ಅರ್ಧ ಕೊಬ್ಬರಿನ ತುರಿದಿಟ್ಕೊಂಡಿದ್ದೀನಿ. ಈ ತುರಿದಿರೋದನ್ನ ಸ್ವಲ್ಪ ಮಿಕ್ಸಿ ಮಾಡ್ಕೋತಾ ಇದ್ದೀನಿ, ದಪ್ಪ ತುರಿ ಇರುತ್ತಲ್ಲ ಅದಕ್ಕೆ. ಈಗ ಅದನ್ನು ಆ ಮಿಕ್ಸಿ ಆ ಕೊಬ್ಬರಿ ಜೊತೆಗೇ ಅರ್ಧ ಬಟ್ಲು ಸಕ್ಕರೆ ಹಾಕ್ಕೋತಾ ಇದ್ದೀನಿ. ಆಮೇಲೆ 3 ಏಲಕ್ಕಿ ಹಾಕ್ಕೊತೀನಿ. ಈ ಮೂರನ್ನು ತಿರ್ಗಾ ಮಿಕ್ಸಿ ಮಾಡ್ಕೊಂಬರೋಣ. ನೋಡಿ, ಈಗ ಫಿಲ್ಲಿಂಗ್ ರೆಡಿಯಾಗಿದೆ. ಈಗ ಇದು ಕಣ್ಕ 2 ಗಂಟೆ ಟೈಮ್ ನೆಂದಿದೆ. ನೋಡಿ, ಎಷ್ಟು ಸಾಫ್ಟಾಗಿ ಎಷ್ಟು ಚೆನ್ನಾಗಿದೆ. ಈಗ ಇದನ್ನು ಸಣ್ಣ ಸಣ್ಣ ಉಂಡೆಗಳನ್ನಾಗಿ ಮಾಡ್ಕೊಳ್ಳೋಣ. ನೋಡಿ, ಇಷ್ಟು ದಪ್ಪ ಉಂಡೆ ತೊಗೊಂಡ್ರೆ ಸಾಕು. ನೋಡಿ, ಎಲ್ಲ ಉಂಡೆಗಳನ್ನೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಈ ಉಂಡೆಗಳನ್ನ ಹೇಗೆ ಲಟ್ಟಿಸ್ಕೊಂಡು ಫಿಲ್ಲಿಂಗ್ ಮಾಡ್ತೀನಿ ನೋಡೋಣ. ನೋಡಿ, ಈ ಥರ ಪೂರಿ ಲಟ್ಟಿಸ್ಕೊತೀವಲ್ಲ ಆ ಥರ ಲಟ್ಟಿಸ್ಕೊಳ್ಳೋಣ. ಪೂರಿ ಸ್ವಲ್ಪ ದಪ್ಪಕ್ಕಿರುತ್ತೆ, ಇದು ಸ್ವಲ್ಪ ತೆಳ್ಳಗೆ ಲಟ್ಟಿಸ್ಕೊಳ್ಳೋಣ. ನೋಡಿ, 3 ಲಟ್ಟಿಸ್ಕೊಂಡು ನಿಮಗೆ ತೋರಿಸ್ತಾ ಇದ್ದೀನಿ. ಈಗ ಇದನ್ನು ಫಿಲ್ಲಿಂಗ್ ಮಾಡ್ತೀನಿ, ನೋಡ್ಕೊಳ್ಳಿ. ನೋಡಿ, ಈಗ ಒಂದು ಆ ಶೀಟ್ ತೊಗೊಂಡು ಮಧ್ಯದಲ್ಲಿ 2 ಸ್ಪೂನು ಕೊಬ್ಬರಿ ಸಕ್ಕರೆ ಹಾಕಿ ಇದನ್ನು ಸ್ವಲ್ಪ ನೀರಲ್ಲಿ ಅದ್ಕೊಂಡು ಸುತ್ತಲೂ ಇದು ಮಾಡೋಣ, ನೀರು ಹಚ್ಚೋಣ. ಏಕೆಂದರೆ ಇದು ನಾವು ಬೇಯಿಸ್ಬೇಕಾದ್ರೆ ಓಪನ್ ಆಗಬಾರ್ದು ಅಂತ ಅನ್ನೋ ಕಾರಣಕ್ಕೆ ಈ ಥರ ನೀರನ್ನ ಹಚ್ತಾ ಇದ್ದೀನಿ. ಈಗ ಇದನ್ನು ನೀರು ಹಚ್ಚಿದ ಮೇಲೆ ಈ ಕಡೆಯಿಂದ ಅರ್ಧ ಆ ಕಡೆಯಿಂದ ಅರ್ಧ ಹಾಕ್ಕೊಂಡು ಕ್ಲೋಸ್ ಮಾಡ್ಕೊಳ್ಳೋಣ. ಇದು ಲಕೋಟೆ ಶೇಪಲ್ಲಿ ಮಾಡ್ಕೊತೀವಿ. ಲಕೋಟೆ ಅಂತಂದರೆ ಒಂದು ಕವರ್ ಥರ ಶೇಪಲ್ಲಿ ಬರುತ್ತೆ. ಅದಕ್ಕೆ ಇದನ್ನು ಲಕೋಟೆ ಹೋಳಿಗೆ ಅಂತ ಕರೀತಾರೆ. ಇದನ್ನು ನಮ್ಮ ಅಜ್ಜಿ ಮಾಡ್ತಾಯಿದ್ರು ಹಬ್ಬದಲ್ಲಿ. ಈ ಹೋಳಿಗೆ ಅಂತಂದರೆ ಸ್ವಲ್ಪ ರಿಸ್ಕ್ ಜಾಸ್ತಿ, ಮಾಡೋಕ್ಕೆ ಸ್ವಲ್ಪ ಟೈಮ್ ಆಗುತ್ತೆ. ಇದು ಆ ಥರ ಎಲ್ಲ ಏನೂ ಇಲ್ಲ. ಆಮೇಲೆ ಕಣ್ಕಕ್ಕೆ ಎಣ್ಣೆ ಹಿಡಿಯುತ್ತೆ, ಆ ಥರ ಎಲ್ಲ ಏನು ತೊಂದರೆ ಇಲ್ಲ ಇದರಲ್ಲಿ. ನೋಡಿ, ಈ ಥರ ಪ್ಯಾಕೆಟ್ನೆಲ್ಲ ಮಾಡಿಕೊಂಡು ಈಗ ಇದನ್ನು ತವದ ಮೇಲೆ ಫ್ರೈ ಮಾಡ್ಕೊತಾ ಇದ್ದೀನಿ. ಈ ಚಪಾತಿ ಬೇಯಿಸ್ಕೊತೀವಲ್ಲ ಆ ಥರ. ತವಕ್ಕೂ ಏನು ಎಣ್ಣೆ ಹಾಕೋ ಅವಶ್ಯಕತೆ ಇಲ್ಲ, ಇದಕ್ಕೆ ಇದೇನು ಅಂಟ್ಕೊಳ್ಳಲ್ಲ ತವಕ್ಕೆ. ನೋಡಿ, ನಮ್ಮ ತವದಲ್ಲಿ ನಾನು 5 ಹಾಕ್ಕೊಂಡು ಬೇಯಿಸ್ಕೊತೀನಿ. ನೀವು ಒಂದೊಂದನ್ನು ಬೇಯಿಸ್ಕೋಬೋದು ಬೇಕಾದ್ರೆ. ಇದನ್ನು ಚಪಾತಿ ಬೇಯಿಸ್ಕೊತೀವಲ್ಲ ಆ ಥರ ಸ್ವಲ್ಪ ಬ್ರೌನ್ ಕಲರ್ ಆಗೋ ತನಕ ಬೇಯಿಸ್ಕೊಳ್ಳೋಣ.
ಒಬ್ಬ ಹೋಳಿಗೆ ಅಂತಂದರೆ ಸ್ವಲ್ಪ ಕಷ್ಟ ಮಾಡ್ಕೊಳ್ಳೋದು. ಇದು ಅಂತಂದರೆ ಎಣ್ಣೆ ಹಾಕೋದಿಲ್ಲ, ಏನೂ ಇಲ್ಲ. ಎಣ್ಣೆ ತಿಂದಿಲ್ದಿದ್ದವರು ಇದನ್ನು ಆರಾಮಾಗಿ ತಿನ್ಬೋದು, ಇದರಲ್ಲಿ ಎಣ್ಣೆ ಇಲ್ಲ. ಅದಕ್ಕೇ ನಿಮ್ಮ ಮಕ್ಕಳಿಗೆ ಇದನ್ನು ಮಾಡಿಕೊಡಿ, ಮಕ್ಕಳಿಗೆ ಮನೆಯವ್ರಿಗೆ ಎಲ್ಲರಿಗೂ ಮಾಡಿಕೊಡಿ. ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.